ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ ಸುಮಾ ಮೌನೇಶ್. ಇವತ್ತು ಒಂದು ಕತೆ ಹೇಳಬೇಕು ಅಂತ ಅನಿಸಿತ್ತು. ಭಾಳ ದಿನಗಳ ನಂತರ ಒಂದು ಕತೆ ಹೇಳ್ತಾ ಇದ್ದೀನಿ. ಏನು ಅಂತ ಅಂದರೆ, ತಂದೆ ಮಗನ ಸ್ಟೋರಿ ಅಂತ ಅಂದ್ಕೊಳ್ಳಿ. ಈಗಿನ ಜನ್ರೇಷನ್ಗೆ ಸಂಬಂಧಪಟ್ಟಂತೆ ಮನೆಯಲ್ಲಿ ಹಿರಿಯರು ಏನು ಹೇಳಿದ್ರು ಕೇಳ್ತಕ್ಕಂಥವ್ರು ಇಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಕತೆ ಹೇಳ್ತೀನಿ. ಹೀಗೆ ಒಂದು ಕುಟುಂಬ ಇತ್ತು. ಮನೆಯಲ್ಲಿ ಅಜ್ಜಿ, ತಾತ, ಅಜ್ಜ, ಅಜ್ಜಿ, ಅಪ್ಪ, ಅಮ್ಮ, ಕೂಡು ಕುಟುಂಬ, ದೊಡ್ಡದಾಗಿರ್ತಕ್ಕಂಥ ಒಂದು ಫ್ಯಾಮ್ಲಿ. ಮನೆಯಲ್ಲಿ ಇವಾಗ ತಾತ ಇದ್ದಾರೆ ಅಂದರೆ ಸುಮ್ಮನೆ ಇರಲ್ಲ ಅಲ್ವಾ? ಏನು ಮಾಡಿದ್ರು ಅದು ಅಲ್ಲಿ ಯಾಕಿಟ್ಟಿದ್ದು, ಇಲ್ಲಿ ಯಾಕಿಟ್ಟು, ಅದು ಹಂಗಿರಬೇಕಿತ್ತು, ಇದು ಹಿಂಗೆ ಮಾಡು, ಅದನ್ನ ತೆಗಿ, ಇದನ್ನ ಅಲ್ಲಿಡು, ಇಲ್ಲಿಡು ಅಂತ ಹೇಳ್ತಾನೆ ಇರ್ತಾರೆ. ಹಾಗೆ ಇವ್ರ ಮನೆಯಲ್ಲಿನೂ ಅದೇ ಥರ ಒಬ್ಬ ತಾತ ಇದ್ದ, ಒಬ್ಬ ಕಿಲಾಡಿ ಮೊಮ್ಮಗ. ಎಷ್ಟರ ಮಟ್ಟಿಗೆ ಕಿಲಾಡಿ ಅಂದರೆ ಹೇಳಿದ್ದನ್ನು ಒಟ್ಟ ಕೇಳಲ್ಲ. ಈ ತಾತಂದೇನಪ್ಪ ಪಿರಿ ಪಿರಿ ಅನ್ನೋ ಥರ ಇದ್ದ. ಪ್ರತಿ ಸಲನೂ ಹಾಗೆ ಮಾಡ್ತಿದ್ದ, ಯೋಚನೆ ಮಾಡ್ತಾ ಇದ್ದ. ಮನೇಲಿ ಅವನೇನಾರೇ ಮಾಡಿದರೆ, ಇವಾಗ ಫ್ಯಾನ್ ಆಫ್ ಇತ್ತು ಅನ್ಕೋರಿ, ಆನ್ ಮಾಡಿಕೊಂಡು ಟಿ ವಿ ನೋಡ್ಕೊಂಡು ಕೂಡ್ತಾರೆ. ಆಫ್ ಇತ್ತು ಅಂದರೆ ಆನ್ ಮಾಡೋದು ಗೊತ್ತು, ಆನ್ ಇರೋ ಫ್ಯಾನ್ನ ಹೊರಗೆ ಹೋಗ್ಬೇಕಾದ್ರೆ ಆಫ್ ಮಾಡಿ ಹೋಗಬೇಕು ಅನ್ನೋದು ಸೆನ್ಸ್ ಇಲ್ಲ ಅಲ್ವಾ? ಟಿ ವಿ ಆನ್ ಮಾಡ್ತಾರೆ, ಆಫ್ ಮಾಡಬೇಕು ಅನ್ನೋದಿಲ್ಲ. ಅದು ಯಾರು ನೋಡಲಿ ಬಿಡಲಿ, ಅದ್ರ ಪಾಡಿಗೆ ಅದು ಒದರ್ತಾ ಇರ್ತದೆ. ಇವಾಗ ಎಷ್ಟೋ ಸಲ ನಳ ನೀರು ಆನ್ ಮಾಡಿರ್ತೀವಿ, ಇವಾಗೇನೋ ಕೆಳಗಡೆ ತುಂಬೋಕಿಟ್ಟಿರ್ತೀವಿ, ಅದನ್ನು ಸಹ ಬಂದ್ ಮಾಡಲ್ಲ, ನೀರು ವ್ಯರ್ಥವಾಗಿ ಹೋಗ್ತಿರ್ತದೆ. ತಾಟಲ್ಲಿ ಹಾಕ್ಕೊಂಡಿರ್ತಕ್ಕಂಥ ಊಟಕ್ಕೆ ಬೇಕಾಗಿರ್ತಕ್ಕಂಥ ಊಟ ಮಾಡ್ತಕ್ಕಂಥದ್ದು ಎಷ್ಟೋ ತಟ್ಟೆಯಲ್ಲೇ ಬಿಟ್ಟು ಹೋಗ್ತಿದ್ದೀವಿ, ಅದು ತಪ್ಪು. ಅದೇ ತಾತ ಹೇಳ್ತಿರ್ತಾನೆ, ಅನಾವಶ್ಯಕ ಯಾಕೆ ಫ್ಯಾನ್ ಆನ್ ಅದ, ಆಫ್ ಮಾಡು, ಯಾಕೆ ಟಿ ವಿ ಆನ್ ಮಾಡಿಟ್ಟಿರಿ, ಯಾರು ನೋಡೋರಿಲ್ಲ ಅಂದಮೇಲೆ ಅದನ್ನು ಆಫ್ ಮಾಡು. ಮನೆಯಿಂದ ಹೊರಗೆ ಹೋಗ್ಬೇಕಾದ್ರೆ ಗೇಟ್ ತೆರೆದಿಟ್ಟೇ ಓಡೋಗ್ಬಿಟ್ಟಿರ್ತಾರೆ, ಆ ಗೇಟ್ ಏನು ತೆರೆದಿಟ್ಟಿದಿ, ಅದನ್ನು ಆಫ್ ಮಾಡೋಗು, ಅದನ್ನು ಕ್ಲೋಸ್ ಮಾಡೋಗು ಅಂತ ಹೇಳ್ತಾರೆ. ಅಷ್ಟು ಸಾಲದು ಅಂತ ಈಗಿನ ಮಕ್ಕಳಿಗೆ ಅನ್ನದ ಬೆಲೆನೇ ಗೊತ್ತಿಲ್ಲ. ತಾಟಲ್ಲಿ ಹಾಕೋತಾರೆ, ಎಷ್ಟು ಬೇಕೋ ಅಷ್ಟು ಬೇಕಾಗಿರಲ್ಲ, ಸುಮ್ಮನೆ ಬೇಡದೇ ಇರೋಷ್ಟು ಸುಮ್ಮನೆ ಹಾಕಿಸ್ಕೋತಾರೆ, ಬಡಿಸ್ಕೊಂಡಿರೋಷ್ಟು ಉಣ್ಣಲ್ಲ, ಅದು ವೇಸ್ಟ್ ಅಲ್ವಾ? ಅದನ್ನು ಹೇಳ್ತಾನೆ ತಾತ, ಅದನ್ನು ಉಳಿಸ್ಬೇಡ, ಅದು ತಿನ್ನು ಸೀದಾ ಅಂತ. ಹೀಗೆ ಒಂದಲ್ಲ ಎರಡಲ್ಲ ನಾನಾ ಥರ. ಇವಾಗ ಬರೀತಕ್ಕಂಥ ನೋಟ್ಬುಕ್ನು ವೇಸ್ಟ್ ಆಗ್ತಿರ್ತದೆ, ಅದು ಯಾಕೆ ವೇಸ್ಟ್ ಮಾಡ್ತಿ, ಅದನ್ನು ಬರೀ ಯೂಸ್ ಮಾಡ್ಕೊ. ಇವಾಗ ಸಣ್ಣದು ಪೆನ್ಸಿಲ್ ಆಯಿತು ಅಂದರೆ ಸಣ್ಣ ಮಕ್ಕಳು ನೋಡಿರಿ ಸಾಕು ಅಂತೇಳಿ ಬಿಸಾಕ್ತಾರೆ, ದೊಡ್ಡ ದೊಡ್ಡದೇ ಪೆನ್ಸಿಲ್ ಬೇಕು. ಚೆನ್ನಾಗಿರ್ತವೆ, ಆದರೂ ಸಹ ಹೊಸ ಡ್ರೆಸ್ ಬೇಕು, ಹೊಸ ಕಂಪಾಸ್ ಬಾಕ್ಸ್ ಬೇಕು, ಪ್ರತಿಯೊಂದನ್ನು ಇಂಥದ್ದೇ ಅಲ್ಲ, ಅದ್ರದ್ದು ವ್ಯಾಲ್ಯೂನ ಗೊತ್ತು ಮಾಡಬೇಕು, ಮನೇಲಿ ಹೇಳೋದನ್ನು ಕೇಳಬೇಕು. ಆ ಮೊಮ್ಮಗ ಮನಸ್ಸಲ್ಲೇ ಅನ್ಕೋತಾನೆ, ಈ ತಾತಗೆ ಒಂದಿನ ಕೊಡ್ತೀನಿ ಪನಿಷ್ಮೆಂಟ್ ನಾನೇ, ಆದಷ್ಟು ಜಲ್ದಿ ನನಗೊಂದು ಜಾಬ್ ಆಗಲಿ, ಮುಂದೆ ದೊಡ್ಡವಾಗ್ತಾನೆ, ಕಾಲೇಜ್ಗೆ ಬರ್ತಾನೆ, ಕಾಲೇಜ್ಗೆ ಬಂದರೂ ಅದೇ ಗೋಳು, ನೋಡು ಗಾಡಿ ಸುಮ್ಮನೆ ಆನ್ ಮಾಡಿಟ್ಟಿದ್ದಿ, ಅದು ಪೆಟ್ರೋಲ್ ದಂಡ, ಆಫ್ ಮಾಡಿ ಒಳಗೆ ಬಂದು ಬ್ಯಾಗ್ ತೊಗೊಂಡು ಹೋಗೋಕ್ಕಾಗಲ್ಲ, ಏನೋ ಮರ್ತೋಗಿ ಗಾಡಿ ಆನ್ ಮಾಡಿ ಇಟ್ಟಿರ್ತಾರೆ, ಆಫ್ ಮಾಡಿ ಒಳಗೆ ಬಂದು ಏನು ಬೇಕಾಗಿರ್ತದೆ ತೊಗೊಂಡೋಗಲ್ಲ, ಅದು ಆನಲ್ಲೇ ಇರುತ್ತೆ. ಯಾಕೆ ಆನ್ ಮಾಡಿ ಇಟ್ಟು ಒಳಗೆ ಬಂದಿದ್ದಿ, ಅದನ್ನು ಆಫ್ ಮಾಡಿಬಿಟ್ಟು ಹೋಗೋಕ್ಕಾಗಲ್ಲ ಅಂತ ಬೈತಾರೆ. ಹೋಗ್ಬೇಕಾದ್ರೆ ಬರಬೇಕಾದ್ರೆ ಅನಾವಶ್ಯಕ ಯಾಕೆ ಇವಾಗ ಮೊಬೈಲ್ ಆನ್ ಮಾಡಿಟ್ಟಿರ್ತಾರೆ, ಅದನ್ನು ಸಹ ಆಫ್ ಮಾಡಲ್ಲ. ಇಂಥವೇ ಪ್ರತಿಯೊಂದಕ್ಕೂ ಒಂದೊಂದು ರೂಪಾಯಿನ ಅದರದ್ದೇ ಆಗಿರ್ತಕ್ಕಂಥ ಬೆಲೆ ಇದೆ ಅಂತೇಳಿ ತಿಳಿಸ್ತಿರ್ತಕ್ಕಂಥ ತಾತ ಇರ್ತಾರೆ ಮನೆಯಲ್ಲಿ. ಇವನಿಗೆ ಸಾಕಾಗಿ ಡಿಗ್ರಿ ಮುಗಿಸ್ಕೋತಾನೆ, ಆದಷ್ಟು ಜಲ್ದಿ ಜಾಬ್ ಸಿಗಲಿ, ನಿಮ್ಮಿಂದ ಮೊದಲು ನಾನು ಬಿಡುಗಡೆ ಹೊಂದುತ್ತೀನಿ, ಬೇರೆ ಕಡೆ ಹೋಗ್ಬಿಡ್ತೀನಿ, ನಿನ್ನ ಟಾರ್ಚರ್ ಸಾಕಾಗ್ಬಿಟ್ಟದ ಅಂತ ಹೇಳ್ತಾನೆ. ಅಪ್ಪ ಕಂಪ್ಲೇಂಟ್ ಮಾಡ್ತಾನೆ, ಅಮ್ಮ ಕಂಪ್ಲೇಂಟ್ ಮಾಡಿರ್ತಾನೆ, ಮನೇಲಿ ಯಾರೂ ಕೇಳಲ್ಲ. ಯಾಕಂದರೆ ಅದು ಸರಿ, ಅವ್ರು ಹೇಳೋದು ಕರೆಕ್ಟು, ಅದನ್ನು ನಾವು ಪಾಲಿಸಲ್ಲ ಅಷ್ಟೇ. ಮನೇಲಿ ಅಪ್ಪನೂ ಹೇಳಿರ್ತಾನೆ, ಇಲ್ಲ ನಾನು ಹಾಗೆ ಇದ್ದೆ, ನನಗೆ ಅರಿವಾಯಿತು, ನಾನು ಬದಲಾದೆ, ನೀನು ಅವ್ರು ಹೇಳೋದು ಕರೆಕ್ಟು, ನೀನು ತಿಳ್ಕೊ, ತಿದ್ಕೋ, ಬದಲಾಗು ಅಂತ ಹೇಳ್ತಿರ್ತಾರೆ. ಆದರೆ ಕೇಳಲ್ಲ. ಹೋಗ್ತಾನೆ ಹೋಗ್ತಾನೆ, ಡಿಗ್ರಿ ಮುಗೀತು, ಇನ್ನು ಜಾಬ್ ಬೇಕಲ್ಲ, ಜಾಬಿಗೆ ಅಪ್ಲೈ ಮಾಡ್ತಾನೆ, ಒಂದು ಕಡೆ ಇಂಟರ್ವ್ಯೂನು ಬರ್ತದ. ಅದು ಎಷ್ಟರ ಮಟ್ಟಿಗೆ ಇವನಿಗೆ ಅಭ್ಯಾಸ ಆಗೋಗಿತ್ತು ಮನೆಯಲ್ಲಿ ಅಂತಂದರೆ, ಇನ್ನು ತಾತ ಹೇಳ್ತಾನಪ್ಪ ಸಾಕು, ಅವ್ರ ಕೈಲೇ ಹೇಳ್ಸ್ಕೊಳ್ಳೋದೇ ಬೇಡ, ನನ್ನ ಪಾಡಿಗೆ ನಾನು ಕರೆಕ್ಟಾಗಿ ಇದ್ದು ಬಿಟ್ರಾಯ್ತು, ಕರೆಕ್ಟಾಗಿದ್ದರೆ ಹೇಳಲ್ವಲ್ಲ ಅನ್ನೋ ಮಟ್ಟಿಗೆ ಬದಲಾಗಿ ತಾನೇ ತಾನು ಮಾಡ್ತಕ್ಕಂಥ ಎಲ್ಲ ತಪ್ಪುಗಳನ್ನು ತಿದ್ಕೋತಾನೆ. ಎಲ್ಲ ತಪ್ಪುಗಳು ಅಂದರೆ ಊಟ ಮಾಡಬೇಕಾದ್ರೆ ಯಾವುದನ್ನು ಹೆಚ್ಚಿಗೆ ಮಾಡಲ್ಲ, ಎಲ್ಲನೂ ಕರೆಕ್ಟಾಗಿ ಚೆನ್ನಾಗಿ ಊಟ ಮಾಡ್ತಾನೆ. ಹಾಗೆ ಯಾವುದು ವೇಸ್ಟ್ ಆಗ್ತದೆ, ಒಂದು ನೀರು ಹಿಡ್ಕೊಂಡು, ಒಂದು ಪೆನ್ನು ಪೆನ್ಸಿಲ್ಲು ಯಾವುದು ಅವನಿಗೆ ಬೇಕಾಗಿರ್ತವೆ, ಅನಾವಶ್ಯಕ ಫ್ಯಾನ್ ಆನ್ ಇತ್ತು ಅಂತಂದ್ರೆ ಅದನ್ನು ಆಫ್ ಮಾಡ್ತಾನೆ, ಲೈಟ್ ಆನ್ ಇತ್ತು ಅಂದರೆ ಆಫ್ ಮಾಡ್ತಾನೆ, ಇನ್ನೊಬ್ಬರಿಗೆ ಹೆಲ್ಪ್ ಮಾಡ್ತಕ್ಕಂಥ ಸ್ವಭಾವನ ಬೆಳೆಸ್ಕೋತಾನೆ. ಈ ರೀತಿಯಾಗಿರ್ತಕ್ಕಂಥ ಗುಣಗಳು ತಂತಾನೇ ಬದಲಾಗ್ತವೆ. ಮೊದಲೇ ಅದು ಕಿರಿಕಿರಿ ಅಂದ್ಕೊಂಡು ಮಾಡ್ತಿದ್ನಲ್ಲ, ಅದು ಅಭ್ಯಾಸ ಆಗೋಗಿ ಅದು ತಂತಾನೇ ಬದಲಾಗ್ತಾ ಬದಲಾಗ್ತಾ ಅವ್ನು ಎಷ್ಟರ ಮಟ್ಟಿಗೆ ಬದಲಾಗ್ದ ಅಂದರೆ ಅವನಿಗೆ ಗೊತ್ತಾಗಲ್ಲ. ಅವನಿಗೆ ಒಂದೇ, ತಾತ ಹೇಳೋಕ್ಕಿಂತ ಮುಂಚೆ ಮಾಡಿಬಿಟ್ರಾಯ್ತು, ಹೇಳ್ಸ್ಕೊಳ್ಳೋದು ತಪ್ಪಿತ್ತು, ಈ ತಾತ ಒದ್ರದ್ ತಪ್ತದ ಅಂತೇಳಿ ಬದಲಾಗ್ತಾನಷ್ಟೇ. ಅದು ಎಷ್ಟರ ಮಟ್ಟಿಗೆ ಯೂಸ್ ಆಯಿತು ಅಂದರೆ, ಒಂದು ಸಲ ಇಂಟ್ರ್ಯೂಗೆ ಹೋಗ್ತಾನೆ, ಇಂಟ್ರ್ಯೂ ಅಟೆಂಡ್ ಮಾಡ್ಬೇಕು ಹೋಗಿರ್ತಾನೆ. ಹಾಲಲ್ಲಿ ಎಲ್ಲ ಲೈಟ್ಸು ಫ್ಯಾನ್ ಎಲ್ಲ ಆನ್ ಇರ್ತದೆ, ಹೊರಗಡೆ ಗೇಟ್ ಸಹ ಓಪನ್ ಆಗೇ ಇರ್ತದೆ. ಹೋಗಬೇಕಾದ್ರೆ ಯೋಚನೆ ಮಾಡ್ತಾನೆ, ಅಲ್ಲಿ ಪ್ಯೂನೇ ಇರಲ್ಲ, ಗೇಟ್ ಕಾಯ್ತಕ್ಕಂಥ ಒಬ್ಬ ವ್ಯಕ್ತಿನೇ ಅಲ್ಲಿಲ್ಲ. ಇದೇನೋ ಗೇಟ್ ಓಪನ್ ಆಗಿ ಇಟ್ಟೋಗಿರಲ್ಲ ಅಂತೇಳ್ಬಿಟ್ಟು ಅವನೇ ಒಳಗೆ ಬಂದು ಗೇಟ್ನ ಕ್ಲೋಸ್ ಮಾಡಿಕೊಂಡು ಒಳಗೆ ಹೋಗ್ತಾನೆ. ಎಂಟ್ರಿ ಹೋಗ್ಬೇಕಾದ್ರೆ ಅಲ್ಲಿ ಒಂದು ವಾಶ್ ಮಾಡೋ ಸಲ ಒಂದು ಟ್ಯಾಬ್ ಇರ್ತದೆ, ಒಂದು ನಳ ಇರ್ತದೆ ಅಲ್ಲಿ, ಅದು ಸುಮ್ಮನೆ ಸಣ್ಣದಾಗಿ ನೀರು ಹೋಗ್ತಾ ಇರ್ತದಂತೆ. ಯಾರೋ ಯೂಸ್ ಮಾಡಿದ್ದಾರೆ, ಯಾಕೋ ನೀಟಾಗಿ ಬಂದ್ ಮಾಡಿಲ್ಲ ನೋಡಿ ಇದನ್ನು ಅಂತೇಳಿ ಅದನ್ನು ಸಹ ತಾನೇ ಬಂದ್ ಮಾಡ್ತಾನೆ. ಹೋಗ್ತಾನೆ ಮುಂದೆ, ಹಾಲಲ್ಲಿ ಎಲ್ಲೋ ಒಂದಿಬ್ಬರು ಕೂತಿದ್ದಾರೆ, ಎಲ್ಲ ಕಡೆ ಫ್ಯಾನ್ ಆನ್ ಅದಾವೆ, ದೊಡ್ಡ ಹಾಲ್ ಅದ, ಎಲ್ಲೋ ಒಂದಿಬ್ಬರು ಕೂತಿದ್ದಾರೆ, ಉಳ್ಕಿರೋ ಎಲ್ಲ ಕಡೆಯೂ ಫ್ಯಾನ್ಗಳು ಆನ್ ಅದಾವೆ. ಅವಾಗಂತಾನೆ, ಅಯ್ಯೋ ಪಾಪ ಯಾರೋ ನೋಡಿಲ್ಲ ಆಗ್ಯದ, ಯಾರೋ ಯಾಕೋ ಇಲ್ಲಿ ವರ್ಕ್ ಮಾಡೋರು ಎಲ್ಲೋ ಹೋಗಿರ್ಬೋದು ಅಂದ್ಕೊಂಡು ಎಲ್ಲಿ ಕೂತಿದ್ದಾರೆ ಅಲ್ಲಷ್ಟೇ ಫ್ಯಾನ್ ಇಟ್ಟು ಉಳ್ಕಿರೋದೆಲ್ಲ ಫ್ಯಾನ್ಗಳನ್ನು ಸಹ ಆಫ್ ಮಾಡ್ತಾನೆ. ವೇಟ್ ಮಾಡ್ತಾನೆ, ಅವನಿಗೊಂದು ಒಬ್ರು ಬಂದು ಕರೀತಾರೆ, ಸರ್ ನಿಮ್ಮನ್ನು ಕರಿತಿದ್ದಾರೆ ಅಂತೇಳಿ. ಸರಿ ಅಂತೇಳ್ಬಿಟ್ಟು ತಾನು ಏನಿದ್ದು ರೆಕಾರ್ಡ್ಸ್ ಎಲ್ಲ ತೊಗೊಂಡು ಒಳಗೆ ಹೋಗ್ತಾನೆ. ಹೋದ ತಕ್ಷಣ ಅಲ್ಲಿರ್ತಕ್ಕಂಥ ಆ ಕಂಪ್ನಿ ಬಾಸ್ ಹೋದ ತಕ್ಷಣ ಅವನಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡ್ತಾರೆ ಕೈಯಲ್ಲಿ. ಅವನಿಗೆ ಆಶ್ಚರ್ಯ, ಅಪಾಯಿಂಟ್ಮೆಂಟ್ ತೊಗೊಳ್ಳಿ, ನಿಮ್ದು ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿದ್ದೀವಿ ಅಂತ ಲೆಟರ್ ಕೊಟ್ಟ ತಕ್ಷಣ ಅವನಿಗೆ ಆಶ್ಚರ್ಯ, ಹೇಗಿದು ಸಾಧ್ಯ? ಅಪಾಯಿಂಟ್ಮೆಂಟ್ ಹೆಂಗೆ ಸರ್, ನನಗೆ ಇಂಟರ್ವ್ಯೂ ನೀವು ತೊಗೊಳ್ಳಿಲ್ವಲ್ಲ, ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡ್ತಿದ್ದೀರಾ ಒಂದೇ ಸರ್ತಿಗೆ ಅಂತ ಹೇಳ್ತಾನೆ. ಇಲ್ಲ, ನಾವು ಆಲ್ರೆಡಿ ಇಂಟರ್ವ್ಯೂ ಮಾಡಿದ್ವಿ. ಯಾವಾಗ ಮಾಡಿದ್ರಿ ನೀವು ಅಂತ ಹೇಳ್ತಾನೆ. ಇಲ್ಲ, ನಾವು ಮಾಡಿದ್ವಿ, ಅದು ನಿಮ್ಗೆ ಗೊತ್ತಾಗಿಲ್ಲ ಅನ್ಕೋತೀನಿ ಅಂದ್ರೆ. ಇಲ್ಲ ಸರ್, ಗೊತ್ತೇ ಆಗಲಿಲ್ಲ, ಯಾವಾಗ ಇಂಟರ್ವ್ಯೂ ಮಾಡಿದ್ರಿ? ಇಲ್ಲ, ನಾವು ಪ್ರತಿಯೊಂದನ್ನು ಅಬ್ಸರ್ವ್ ಮಾಡ್ತೀವಿ. ಈ ಕಂಪ್ನಿನ ಉಳಿಸಿ ಬೆಳೆಸಬೇಕಾದ್ರೆ ಸಣ್ಣ ಸಣ್ಣ ವೇಸ್ಟೇಜ್ಗಳನ್ನು ತಡಿಬೇಕು. ನಾವು ಗೇಟಿಂದ ಹಿಡ್ಕೊಂಡು ನೀವು ಒಳಗೆ ನನ್ನ ಹತ್ರ ಬರೋವರೆಗೂ ನೀವು ಯಾವುದನ್ನು ಅಬ್ಸರ್ವ್ ಮಾಡಿದ್ರಿ, ಯಾವುದು ವೇಸ್ಟ್ ಆಗ್ಲತ್ತದ ಅಂತೇಳಿ ಸಣ್ಣ ಪುಟ್ಟ ವೇಸ್ಟ್ಗಳನ್ನೇ ನೀವು ತಡೆಯಲ್ಲ ಅಂದಮೇಲೆ ನಿಮ್ಮ ಕೆಲಸನ, ನಿಮ್ಮ ಕಾಯಕನ ನಿಷ್ಠೆಯಿಂದ ಮಾಡ್ತೀರನ್ನೋ ಕಾನ್ಫಿಡೆಂಟ್ ನನಗೆ ಬಂತು. ಅದಕ್ಕೋಸ್ಕರ ನಿಮಗೆ ಅಪಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ, ಆಲ್ the best ಅಂತ ಹೇಳಿ ಅಪಾಯಿಂಟ್ಮೆಂಟ್ ಆರ್ಡ್ರನ್ನ ಕೊಡ್ತಾರೆ. ಅವಾಗ ರಿಯಲೈಸ್ ಆಯಿತು ಅವನಿಗೆ, ಓ ಈ ಮಟ್ಟಕ್ಕೆ ಬಂದು ನಿಂದ್ರಿಸಿರೋದು ನನ್ನ ತಾತ. ನನ್ನ ತಂದೆ ಹೇಳಿದರು, ತಾತನ ಮಾತು ಮೀರಬೇಡ, ಅವ್ರು ಹೇಳೋದು ಕರೆಕ್ಟ್ ಅದ ಕೇಳು ಅಂತ ಹೇಳಿದರು. ಅವಾಗ ಕಿರಿಕಿರಿ ಅನ್ನಿಸ್ತಾ ಇತ್ತು. ಆದರೆ ಅವ್ರು ಹಾಕ್ಕೊಟ್ಟಿರೋ ಮಾರ್ಗ ಇದೆ ಅಲ್ಲ, ನನ್ನ ಬದುಕು ಬದಲಾಯಿತಲ್ಲ, ಅದು ಕರೆಕ್ಟಾಗಿರೋ ಒಂದು ವೇ ಆಗಿತ್ತು ಅಂತ ತಿಳ್ಕೊತಾನೆ. ಅವಾಗ ಅಪಾಯಿಂಟ್ಮೆಂಟ್ ಆರ್ಡ್ರ್ ಜೊತೆಗೆ ಸ್ವೀಟ್ ತೊಗೊಂಡು ಅವನ ತಾತನ ಹತ್ರ ಓಡೋಡು ಬಂದು ತಾತನ್ನ ಅಪ್ಕೊಂಡು ಹೇಳ್ತಾನೆ, thank you ತಾತ ಅಂತ ಅಲ್ವಾ. ಇದೆ. ಅವಾಗ ಅವ್ರ ತಾತ ಹೇಳ್ತಾನೆ, ಯಾಕೋ ಕಂದ ಇವತ್ತೇನಾಯ್ತು ನಿನಗ, ನನ್ನನ್ನು ಕಂಡ್ರೆ ಸಿಡಿಪಿಡಿ ಮಾಡೋನು, ಇವತ್ತೇನು ಅಪ್ಕೊಂಡು ಮುದ್ದಾಡ್ತಾ ಖುಷಿಯಾಗಿದ್ದೀಯ ನನ್ನ ಜೊತೆಗೆ ಅಂತ. ಇಲ್ಲ, ನಾನು ತಪ್ಪು ತಿಳ್ಕೊಂಡಿದ್ದೆ, ಸಾರಿ ಅಂತ ಹೇಳ್ತಾನೆ. ಎಷ್ಟು ಮುದ್ದಾಗಿ ಮಾತಾಡ್ತಾರಲ್ಲ ಅಜ್ಜ ನನ್ನ ಜೊತೆಗೆ. ಅದಕ್ಕೆ ಹೇಳ್ತಾ ಇರೋದು ಸ್ನೇಹಿತರೆ, ಇವಾಗಿನ ಮಕ್ಕಳಿಗೆ ಮನೆಯಲ್ಲಿ ಹೇಳ್ತಕ್ಕಂಥ ರೀತಿ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಬೇಕಾಗಿದೆ. ಅವಾಗ ಕಠೋರವಾಗಿ ಹೇಳ್ತಿದ್ರು, ಇವಾಗ ಪ್ರೀತಿಯಿಂದ ಹೇಳಿದ್ರು ಸಹ ಕೇಳಿಸ್ತಿಲ್ಲ. ಪ್ರತಿಯೊಂದು ಥಿಂಗ್ಸ್ನ, ಪ್ರತಿಯೊಂದು ವಸ್ತುಗಳದ್ದು ಬೆಲೆನೂ ಸಹ ಗೊತ್ತು ಮಾಡಬೇಕಾಗಿದೆ. ಪ್ರತಿಯೊಂದು ತಿನ್ನೋ ಅಗಳಿನ ಹಿಂದೆ ಬೆವರಿರುತ್ತೆ, ಅದು ಯಾವುದನ್ನೂ ಫ್ರೀಯಾಗಿ ಸಿಗಲ್ಲ. ಎಷ್ಟೋ ಜನಕ್ಕೆ ತಿನ್ನೋದಕ್ಕೆ ಅನ್ನ ಇಲ್ಲ, ಅಂಥದ್ರಲ್ಲಿ ನಮ್ಮ ಮಕ್ಕಳು ಬೇಕಾ ಬಿಟ್ಟು ಚಲ್ತಿದ್ದಾವೆ. ಎಷ್ಟೋ ಜನಕ್ಕೆ ಶಿಕ್ಷಣದ ಅವಶ್ಯಕತೆ ಇದೆ, ಕಲಿಬೇಕು ಅಂತಾರೆ, ಕಲಿಸೋ ಶಕ್ತಿ ಎಲ್ಲೋ ಒಂದು ಕಡೆ ಎಲ್ಲೋ ಒಂದಿಷ್ಟು ಜನಕ್ಕೆ ಸಿಗ್ತಾ ಇಲ್ಲ. ಸರ್ಕಾರ ಫ್ರೀಯಾಗಿ ಮಾಡಿದೆ, ಆದರೂ ಅವ್ರಿಗೆ ಒಂದು ಆಸೆ, ಚೆನ್ನಾಗಿ ಒಳ್ಳೆ ಸ್ಕೂಲಲ್ಲಿ ಓದಿಸ್ಬೇಕು ಅನ್ನೋದು, ಆ ಒಂದು ಆಸೆನ ಫುಲ್ಫಿಲ್ ಮಾಡೋಕ್ಕಾಗ್ತಿಲ್ಲ. ಎಲ್ಲ ಅನುಕೂಲ ಇರತಕ್ಕಂಥ ನಾವುಗಳು ಮಕ್ಕಳಿಗೆ ಸರಿಯಾದ ಮಾರ್ಗದರ್ಶನದಲ್ಲಿ ಬೆಳೆಸಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳ್ತೀನಿ. ಅದಕ್ಕೋಸ್ಕರ ಪ್ರತಿಯೊಬ್ಬರೂ ಸಹ ಮನೆಯಲ್ಲಿ ಹಿರಿಯರು ಹೇಳೋದನ್ನು ಪಾಲಿಸ್ರಿ, ಅದು ನಿಮ್ಮ ಜೀವನಕ್ಕೆ ಒಳ್ಳೆಯ ಮಾರ್ಗ ಆಗುತ್ತೆ ಅಂತ ಹೇಳ್ತಾ ನನ್ನ ಕಥೆನ ಮುಕ್ತಾಯ ಮಾಡ್ತೀನಿ. Thank you so much. ಈ ಕತೆ ನಿಮ್ಗಿಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ. Thank you.